ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog.
ಆಯ್ತು, ಇವತ್ತು ಇವ್ರಿಬ್ರು ಕೂಡಿ welcome ಮಾಡಿದ್ದಾರೆ. ಸೊ ಇವತ್ತಿನ ಲಾಗ್ದಾಗ ಏನು ಮಾಡತ್ತೀವಿ ಅಂತ ನೋಡ್ರಿ. ಈಗ ನೀರು ದೋಸೆ ಮಾಡ್ಬೇಕಂತ ಪ್ಲ್ಯಾನ್ ಐತಿ. ಸಾನು ಏನು ಮಾಡ್ತೇನೆ ಅನ್ನತ್ತಾಳು, ನಾನು ಹಿಟ್ಟು ರುಬ್ತೀನಿ ಅಂತ ಅನ್ನತ್ತಾಳು. ಸೊ ಆಕಿಗೆನ ಹಿಟ್ಟು ರುಬ್ಬಕ್ಕೆ ಕೊಡ್ತೀನಿ. ಸೊ ನಂಗೆ ಬರೀ ಕಸ ಹುಡುಗೋದು ಅಂತ ಇಂಥದನ್ನ ಕೆಲಸ ಕೊಡ್ತೀವಿ, ಸ್ವಲ್ಪ ನನಗೆ ಇಂಟ್ರೆಸ್ಟ್ ಈ ಥರದ್ದು ಕೆಲಸ ಕೊಡಂದಾಳು. ಹಾಗಾಗಿ ಆಕಿಗೆ ಹಿಟ್ಟು ರುಬ್ಬಾಕ ಹೆಂಗೆ ರುಬ್ಬೋದು ಅಂತ ಹೇಳ್ಕೊಡ್ತೀನಿ. ಸೊ ಆಕೆ ಹಿಟ್ಟು ರುಬ್ತೇನೆ ಅನ್ನತ್ತಾಳು, ಆಕೆ ಹೆಂಗೆ ಹಿಟ್ಟು ರುಬ್ತಾಳೆ ನೋಡೋಣ ಬರ್ರಿ. ನಮ್ಮದ
ಚೋಟುನು ಬಂದೈತಿ.
ನಮ್ಮ ರಿಯಾನು ಇದಾಳು, ವಿಡಿಯೋದಾಗ ಕಾಣಿಸ್ತಾ ಇಲ್ಲ ಚೋಟು ಇರೋದ್ರಿಂದ. ಸೊ ಈಗ ಸಾನುಗ ಹಿಟ್ಟು ರುಬ್ಬಕ್ಕೆ ಹಚ್ಚೋನು, ಯಾವ ಥರ ಹಿಟ್ಟು ರುಬ್ತಾಳ ನೋಡೋಣ. ರಿಷಿ, okay, ready?
ಗೋ, ಚಲೋ.
ಅಕ್ಕಿ ಮಧ್ಯಾಹ್ನಕ್ಕನ ನೆನೆ ಹಾಕಿದ್ನಿ. ಸೊ ಈಗ ಅಕ್ಕಿ ಎಲ್ಲ ನೆನೆದ್ದಾವು. ಈಗ ಇದನ್ನು ವಾಶ್ ಮಾಡಿ
ನೋಡೋಣ, ನಾನು ಫಸ್ಟ್ ನೋಡ್ತೇನೆ ಇಲ್ಲಿ, ನಾನೇ ಮಾಡೋದೀನಿ ಹಾಗಾಗಿ.
ಈಗ ಅಕ್ಕಿನ ವಾಶ್ ಮಾಡಿ ಸಾನು ಕಡೆ ಕೊಡ್ತೀನಿ ಯಾವ ರೀತಿ ರುಬ್ಬಬೇಕಂತಂದ. ಸ್ವಲ್ಪ ತೊಗೊಂಡಿದ್ದೆವು because ಈಗ ನೈಟ್ ಊಟಕ್ಕೆ ಅಷ್ಟ ಆಗಬೇಕು. ಸೊ ಹಾಗಾಗಿ ಸ್ವಲ್ಪ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೇನು.
ಈಗ
ಅಕ್ಕಿ ತೊಗೊಂಡಿಲ್ಲ because ಸ್ವಲ್ಪ ಐತಿ, ಹಾಗಾಗಿ ಅಕ್ಕಿಗೆ ಮಾಡಕ್ಕೆ ಹಚ್ಚತ್ತೀನಿ. ಸ್ವಲ್ಪ ಬೆಳಿಗ್ಗೆ ಮಾರ್ನಿಂಗ ಎಲ್ಲರಿಗೂ ನಾಷ್ಟಾಕ್ಕೆ ಬ್ರೇಕ್ಫಾಸ್ಟಿಗೆ ಬೇಕಾಗಿತ್ತಂದ್ರೆ ಅವಾಗ ಸ್ವಲ್ಪ ಜಾಸ್ತಿ ಅಕ್ಕಿ ಹಾಕ್ತಿದ್ನಿ. ಆ ಟೈಮಲ್ಲಿ ನಾನೇ ರುಬ್ತೀನಿ. ಈಗ ಸ್ವಲ್ಪ 2 ಗ್ಲಾಸ್ ಅಕ್ಕಿ ಇರೋದ್ರಿಂದ ಸ್ವಲ್ಪ ಐತಿ, ಹಾಗಾಗಿ ಮಾಡ್ತೇನೆ ಅಂತಲೇ ಅಕ್ಕಿಗೆ ಮಾಡಕ್ಕೆ ಕೊಟ್ಟೇನಿ.
ಮಮ್ಮಿ ಕೊಡ್ಲ ಏನಾದರೂ ಮಿರ್ಚಿ?
ಈಗ ನಾನು ಏನು ಮಾಡೋದಂದ್ರೆ ಫಸ್ಟಿಗೆ ನಾ ತೋರಿಸ್ತೇನೆ. ಸೊ ಲಿಸನ್, ಫಸ್ಟಿಗೆ ತೋರಿಸ್ತೇನೆ, ಒಂದೇ ಸಲ ತೋರಿಸ್ತೇನೆ.
ನಾನು ಮಾಡ್ತೀನಿ.
ಸರಿ, ಕೈ ತೆಗಿ.
ಓಕೆ,
ಹಿಂಗೆ ನೀರು ಇದನ್ನ ಬಸಿದ ಇದ್ರಾಗ ಹಾಕಿ, ಹಿಂಗೆಲ್ಲ ಹಾಕ್, ಹಂಗೆ ತೊಗೊಂಡು ತೊಗೊಂಡು ಹಾಕ್.
ಎಲ್ಲ ಹಾಕೋದ್ರೆ
ಎಲ್ಲ ಇಲ್ಲ, ಸ್ವಲ್ಪ ಸ್ವಲ್ಪ ನೀರು ಬಸಿ ಅಲ್ಲಿ. ಹಂಗೆ ತೊಗೊಂಡು ನೀರು ಬಸಿ, ನೀರು ಕಂಪ್ಲೀಟಾಗಿ ಹಿಂಗೆ ಇದನ್ನು ಮಾಡ ಅಂತ ಹಾಕಿದ್ದಾರೆ. ಸ್ವಲ್ಪ ಜಾಸ್ತಿ ಹಾಕಿ, ಎಷ್ಟು ಹಾಕ್ತೈತೆ ಅಷ್ಟು ಹಾಕಿ, ಅರ್ಧ ತನ. ಆ ನಂತರ ಇದನ್ನು ಮಾಡಕ್ಕೆ ಬರ್ತೈತಿ. ಹಾಂ, ಹಾಕ. ಮೇ ಬಿ ಒಂದು ರೌಂಡಿಗೆ. ಇನ್ನೊಂದು ಸ್ವಲ್ಪ ಇಷ್ಟು ಹಾಕು, ಇದನ್ನ ಸಾಕು. ಇಷ್ಟು ಬಿಡಿ, ಹಾಕ್ತೇನು. ಹ್ಞೂ ಅದನ್ನ ಹಂಗೆ, ಹಾಂ, ಅದನ್ನ ಇದನ್ನ ಇದ್ರೊಳಗೆ ಹಾಕ್ಬೇಕು. ಓಕೆ.
ಇಲ್ಲ,
ಈಗ ಬೇಡ. ಹಾಂ, ಸ್ಟಾರ್ಟ್ ಐತಿ, ಅಲ್ಲಿ ಟರ್ನ್ ಮಾಡು. ಅದ್ರಾಗ ವಾಟರ್ ಇಲ್ಲ, ರಿಮೂವ್ it.
ನಾ ಮಾಡ್ತೇನೆ, ನಾನು ಬರ್ತೈತಿ.
ಯಾಕೋ ಸುಟ್ಟಂಗೆ ವಾಸ ಬರತ್ತೆ. ಕಟ್ ಮಾಡು. ಕುಟ್ಕೋ.
ನಮ್ಮ ಏ ಸುಮ್ಮ ಇರು ರಿಯಾ. ಈಗ ನಮ್ಮ ಸಾನು ಈ ಥರ ನನಗೆಲ್ಲ ಹೆಲ್ಪ್ ಮಾಡಕ್ಕೆ ಹಿಡ್ದಾಳಂದ್ರೆ ಭಾಳ ಖುಷಿ ಅನ್ನಿಸ್ತೈತಿ. ಸೊ ನಮ್ಮ ರಿಯಾ ನೋಡಕ್ಕೆ ಬಂದು ನಿಂತಿದ್ದಾಳು, ಅಕ್ಕ ಏನು ಮಾಡತ್ತ ಅಂತ. ನಮ್ಮ ರಿಷಿ ಅಂತೂ ಸಾನು ಎಲ್ಲಿರ್ತಾಳೆ ಅಲ್ಲೇ, ಅಳಗ್ಯಾಡಂಗೆ ಇಲ್ಲ. ಈಗ ಅವ್ರ ಅಕ್ಕನ ಜೊತೆ ಆಡಕ್ಕೆ ಬಂದಿದ್ದ, ಅಕ್ಕ ಕೆಲಸ ಐತೆ ಅಂತಲೇ ಅವ್ನು ಕುಂತಾನು. ಅವ ಏನರ ಹೆಲ್ಪ್ ಮಾಡ್ತೇನೆ ಅತ್ತಿ ಅತ್ತಿ ಅಂತಾನು. ಭಾಳ ಶಾನೆ ಐತಿ ನಮ್ಮ ಹುಡುಗ.
ನಾನು ಭಾಳ ಚೆನ್ನಾಗಿದೆ.
ಹಾಂ, ನೀನು ಭಾಳ ಶಾನೆ ಇದೆ. ನಾನು ಆಲ್ಮೋಸ್ಟ್ ಅರ್ಧ ಕೈಗೆ ಅಕ್ಕಿ ಹತ್ತೈತಿ. ಸೊ ನೀರ್ನ್ಯಾಗ ಅದ್ದು ಮತ್ತು ನೀರೆಲ್ಲನೂ ಕೆಳಗೆ ಇದನ್ನ ಹೊರಗೆ ಚೆಲ್ಲಿ ಆ ನಂತರ ಅಕ್ಕಿ ತಗೋ. ಹಾಂ, ಇನ್ನೊಂದು ಸಲ ರುಬ್ಬಿರ ಆಯ್ತು.
ಈಗಿಷ್ಟು ಸಾಕು.
ಹಾಂ, ಇದು ಹಾಂ ಇನ್ನೆಲ್ಲ ಕಂಪ್ಲೀಟ್ ಹಾಕಿ ಒಮ್ಮೆ ಹಾಕಿಬಿಡಿನ. ಅಷ್ಟು ಹಾಕಿದಂದ್ರೆ ಸಾಕಷ್ಟು.
ಇನ್ನು ಒಂದು ರೌಂಡ್ ಮಾಡ್ರೆ ಸಾಕು, ಯಾಕಂದ್ರೆ ಆಲ್ಮೋಸ್ಟ್ ಆಗೈತಿ ಈಗ.
ನೀವು ಏನ್ ಮಾಡತ್ತಿ? ಸಮೋಸಾನೋ ಇದೇನೋ?
ಮಾಡಿರು ಇದನ್ನೆಲ್ಲ ಇಲ್ಲೇ ಬಿಟ್ರಿ, ಹಿಂಗೆ ಓಡಿ ಹೋದರು. ಅಟ್ಟ ಏನ ಖುಷಿ, ಅದನ್ನು ರುಬ್ಬೋದು, ಮಿಕ್ಸರ್ ಜೊತೆ ಇದನ್ನು ಮಾಡೋದು. ಸೊ ಈಗ ಎಷ್ಟು ಮಾಡಿರು ಎಲ್ಲ. ಈಗ ಮೂರು ಜನ ಏನು ಮಾಡತ್ತಾರ ತೋರಿಸ್ತೇನೆ ನೋಡ್ರಿ. ನೋಡ್ರಿ, ಈ ಆಟ ಆಡೋದು ಇನ್ನೇನು ಸಪ್ಲಿಮೆಂಟ್ರಿ ಕೂದಲ ಹಚ್ಕೊಂಡು. ಏನು ಆಡಾರಿದಿರಿ ಈಗ?
ಮನಿ ಮನಿ.
ಹಾಂ.
ಮನಿ ಮನಿ.
ಮನಿ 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 ಆಟ ಆಡಾರ. ಈಗ ಆಯ್ತು. ಅದನ್ನೆಲ್ಲ ಕ್ಲೀನಿಂಗ್ ಯಾರು ಮಾಡೋದ? ನಾ ಮಾಡೋದ? ಯಾರು ಮಾಡೋದ?
ನೀ.
ಆಯ್ತು, ಅಟ್ಟ ರುಬ್ಬೋದಟ್ಟಿತ್ತು, ರುಬ್ಬಿ ಬಂದ್ರ.
ರೆಡಿಯ ಬಾನ. ಆ ಗೊಂಬೆ ಏನದ ಖರ್ರ?
ಇದು ಸಣ್ಣ ಪಾಪು.
ನಿನ್ನೆ ಏನಾಗಿತ್ತು? ನೀ ಇಟ್ಟು ಹೋಗಿದ್ದಿಲ್ಲ, ನಮ್ಮ ಮಮ್ಮಿ ಮತ್ತು ನಾನು ಬರಾತಿದ್ದುನಾ, ನಿನ್ ಇಲ್ಲೇ ಇದೆಲ್ಲ ಹಿಂಗೆ ಕರಗಿತ್ವಾ. ಇದು ನಮ್ಮ ಮಮ್ಮಿ ನೋಡಿ ಅಂಜವ, ಅಂಜ ದೂರ ಓಡ್ ಹೋದ ನಮ್ಮ ಮಮ್ಮಿ. ನಾನು ಅಂತಾರೆ ಏನ್ ನಮ್ಮ ಮಮ್ಮಿಗೆ, ಇದು ಮಮ್ಮಿ ಗೊಂಬೆ ಐತಿ ಬಾನವ ಅಂತ. ಅದೇ ಈ ಡಾಲ್ ನೋಡಿ, ಡಾಲ್.
ಓಕೆ, ನೀವು ಆಟ ಆಡ್ರಿ, ನಾ ಅದನ್ನೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಏನಾದರೂ ಕಾಂಬಿನೇಷನ್ ಮಾಡ್ತೀನಿ.
ಹಾಯ್ ಹಾಯ್. ಇದು ಒಂಚೂರ.
ಓಕೆ.
ಈಗ ಅವ್ರು ಮೂರು ಜನ ಆಟ ಆಡಕ್ಕೆ ಹೋದರು. ಇನ್ನು ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇದನ್ನು ಹಿಟ್ಟೆಲ್ಲ ಎತ್ತಿಟ್ಟ ಈಗ ಅದಕ್ಕೆ ಕಾಂಬಿನೇಷನ್ಗೆ ಏನಾದರೂ ಬೇಕಲ್ವ. ಈಗ ನೈಟಕ್ಕೆ ಮಾಡೋದ್ರಿಂದ ಚಟ್ನಿ ಅದ ಏನೋ ಅವಶ್ಯಕತೆ ಇಲ್ಲ. ಸೊ ಸ್ವಲ್ಪ ಟೊಮೆಟೊ ಸಾರು ನಮ್ಗೆ ನೀರು ದೋಸೆ ಒಳಗೆ ನನಗೆ ಸಣ್ಣಗೆ ಭಾಳ ಇಷ್ಟ ಆಗ್ತೈತಿ. ಟೊಮೆಟೊ ಸಾರ್ದಾಗನ ಸ್ವಲ್ಪ ಕೊಬ್ಬರಿ ರುಬ್ಬಿ ಪೇಸ್ಟ್ ಮಾಡಿ ಹಾಕ್ತೇನೆ, ಸ್ವಲ್ಪ ಥಿಕ್ಕಾಗಿರಲಿ ಅಂತಂದು. ಸೊ ನನಗೆ ಮತ್ತು ಸಣ್ಣಗೆ ಜಸ್ಟ್ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಟೊಮೆಟೊ ಸಾರು ಇಷ್ಟ ಆಗುತ್ತೆ ನೀರು ದೋಸೆ ಒಳಗೆ. ಹಾಗಾಗಿ ಅದನ್ನ ಮಾಡತ್ತೇನೆ. ಈಗ ನೈಟಿಗೆ ಚಟ್ನಿ ಗಿಟ್ನಿ ಎಲ್ಲ ಮಾಡ್ಕೊತ ಕೊಂಡೋಕೆ ಅಷ್ಟೊಂದು ಟೈಮು ಇಲ್ಲ, ಮತ್ತು ಅಷ್ಟೊಂದು ಇಷ್ಟಪಡಂಗಿಲ್ಲ ಸಾನು. ಜಾಸ್ತಿ ನೀರು ದೋಸೆ ಜೊತೆ ಟೊಮೆಟೊ ಸಾರನ್ನು ತಿಂತಾಳು. ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ಸಾಮಾನು ಎತ್ತಿಟ್ಟು ಈಗ ಟೊಮೆಟೊ ಸಾರು ಮಾಡ್ತೀನಿ. ಸೊ ಬನ್ನಿ ಟೊಮೆಟೊ ಸಾರು ಮಾಡುವ. ಇಲ್ಲಿ ನಾನು ಟೊಮೆಟೊ ಸಾರು ಮಾಡೋದಕ್ಕೆ ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿ, ಒಂದು ಸಣ್ಣ ಸಣ್ಣ 4 ಟೊಮೆಟೊ ತೊಗೊಂಡಿದ್ದೇನು, ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೇನು, ಮತ್ತು ಕೊತ್ತಂಬರಿ. ನಾವು ಪೇಸ್ಟ್ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಕೊತ್ತಂಬರಿ ಇಷ್ಟನ್ನು ಹಾಕಿ ಮತ್ತು ಟೊಮೆಟೊನು ಇದ್ರ ಜೊತೆ ಮಿಕ್ಸ್ ಮಾಡಿನೂ ಪೇಸ್ಟ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಇದನ್ನ ಎಣ್ಣೆಗನ ಫ್ರೈ ಮಾಡಿ ಪೂರ್ತಿ ಸ್ಮ್ಯಾಶ್ ಆಗೋಂಗೆ ಫ್ರೈ ಮಾಡಿ ಇದನ್ನು ಮಾಡ್ಕೋಬೋದು, ಇವನ್ನಷ್ಟು ಪೇಸ್ಟ್ ಮಾಡ್ಕೋಬೋದು. ಈಗ ನಾನು ಕೊಬ್ಬರಿ ಅಷ್ಟು ಪೇಸ್ಟ್ ಮಾಡ್ತೇನೆ, ಕೊಬ್ಬರಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ. ಟೊಮೆಟೊನ ನಾನು ಎಣ್ಣೆ ಒಳಗನ ಫ್ರೈ ಮಾಡ್ಕೋತೇನೆ. ಸೊ ಈಗ ಫಸ್ಟ್ ಪೇಸ್ಟ್ ಮಾಡ್ಕೊಂಬರೋನು ಬರ್ರಿ. ಹಾಕಿದ್ದೇನೆ. ಇನ್ನು ಇದನ್ನು ಸಣ್ಣಂಗೆ ಪೇಸ್ಟ್ ಮಾಡ್ಕೊಂಡ್ರೆ ಆಯಿತು. ಸೊ ಈಗ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದನ್ನು ಕೊಬ್ಬರಿ ಸ್ವಲ್ಪ ಇರೋದ್ರಿಂದ ಇದು ಸ್ವಲ್ಪ ನಮ್ಮದು ಪೂರ್ತಿ ಸ್ಮೂತಾಗಿ ಪೇಸ್ಟ್ ಆಗಾನಿಲ್ಲ. ಹಾಗಾಗಿ ಈಗ ಏನು ಮಾಡ್ತೀನಂದ್ರೆ ಸ್ವಲ್ಪ ಟೊಮೆಟೊ ಹಾಕತ್ತೀನಿ, because ಇದು ಕಂಪ್ಲೀಟ್ ಸ್ಮ್ಯಾಶ್ ಆಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಟೊಮೆಟೊ ಮತ್ತು ಒಂದು ಚೂರೇ ಚೂರು ಆನಿಯನ್ ಇವನ್ನಿಷ್ಟು ಹಾಕಿ ಈಗ ಪೇಸ್ಟ್ ಮಾಡ್ತೀನಿ. ಅಂದರೆ ಸ್ವಲ್ಪ ಇದು ಕಡಿಮೆ ಐತಲ್ಲ ಕೊಬ್ಬರಿ, ಹಾಗಾಗಿ ಅದು ಪೂರ್ತಿ ಸ್ಮ್ಯಾಶ್ ಆಗಿ ಪೇಸ್ಟ್ ಆಗ್ತಾ ಇಲ್ಲ. ಸೊ ಈಗ ಇದನ್ನಷ್ಟು ಹಾಕಿ ಈಗ ಮತ್ತೊಮ್ಮೆ ರುಬ್ಕೋತೀನಿ, ಸ್ಮೂತಾಗಿ ಪೇಸ್ಟ್ ಬರಲಿ ಅಂತಂದು. ಈಗ ನೋಡಿರಿ ಫುಲ್ ಅಗದಿ ಇದನ್ನಾಗೈತಿ, ಸ್ಮೂತಾಗಿ ಪೇಸ್ಟ್ ಆಗೈತಿ. ಆಗಳ ಏನಾಗಿತ್ತಂದ್ರೆ ಅದು ಸ್ವಲ್ಪ ಕಡಿಮೆ ಕೊಬ್ಬರಿ ಇತ್ತು, ಹಾಗಾಗಿ ಕಂಪ್ಲೀಟಾಗಿ ರುಬ್ಬುವಾತಾಗಿತ್ತು. ಈಗ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಾಕಂತಲೇ ಕಂಪ್ಲೀಟಾಗಿ ಚಲೋ ತಂಗೆ ಸ್ಮೂತಾಗಿ ಬಂದೈತಿ. ಇನ್ನು ಒಗ್ಗರ್ಣೆ ಕೊಡೋನು ಬರ್ರಿ. ಎಣ್ಣೆ ಕಾಯತೈತಿ. ಎಣ್ಣೆ ಕಾದ ತಕ್ಷಣ ಇದನ್ನು ಸಾಸಿವೆ ಹಾಕ್ಕೊಳ್ಳೋದು. ಸಾಸಿವೆ ಹಾಕಿ ಸ್ವಲ್ಪ ಚಟ್ಪಟ್ ಅಂದ ತಕ್ಷಣ ಜೀರಿಗೆ ಹಾಕ್ಕೊಳ್ಳೋದು. ಜೀರಿಗೆ ಹಾಕ್ಕೊಂಡೆ. ಇನ್ನು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಚಲೋ ತಂಗೆ ಸ್ವಲ್ಪ ಫ್ರೈ ಆಗಬೇಕು. ಉಳ್ಳಾಗಡ್ಡಿ ಹುರಿಯತ್ತಾವು. ಈ ಟೈಮ್ದಾಗ ನಾವು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋದು. ಚಲೋ ತಂಗೆ ಇದನ್ನು ಹುರ್ಕೊಳ್ಳೋದು. ಆನಂತರ ಟೊಮೆಟೊ ಎಲ್ಲ ಹಾಕ್ಕೊಳ್ಳೋದು ಇದಕ್ಕೆ. ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಗಾಗಿದಾವು, ಗೋಲ್ಡನ್ ಬ್ರೌನ. ಸೊ ಈಗ ನಾವು ಟೊಮೆಟೊ ಅಷ್ಟನ್ನು ಹಾಕೊಂಡ್ಬಿಡೋಣ. ಸೊ ಈ ಟೊಮೆಟೊ ಎಲ್ಲ ಇದಕ್ಕೆ ಆ್ಯಡ್ ಮಾಡಿ ಬಿಡುವ. ಟೊಮೆಟೊ ಹೆಂಗೆ ಇದನ್ನಾಗಬೇಕಂದ್ರೆ ಸ್ವಲ್ಪ ಲಘು ಫ್ರೈ ಆಗ್ಬೇಕಂದ್ರೆ ನಾವು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡೋದು. ಈಗ ಉಪ್ಪು ಹಾಕಿದ್ವು ಅಂದ್ರೆ ಸ್ವಲ್ಪ ಲಘು ಸ್ಮ್ಯಾಶ್ ಆಗ್ತೈತಿ. ಮತ್ತು ಟೊಮೆಟೊ ಪೂರ್ತಿ ಸ್ಮ್ಯಾಶ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ಆ ನಂತರ ನಮ್ಮದು ಮಸಾಲೆ ಇದ್ರಾಗ ಆ್ಯಡ್ ಮಾಡೋದು. ಅಷ್ಟೊತ್ತನ ಫ್ರೈ ಮಾಡಬೇಕು. ಆಲ್ಮೋಸ್ಟ್ ಸ್ಮ್ಯಾಶ್ ಆ ಹಂತಕ್ಕೆ ಬಂದೈತಿ. ಈಗ ನಾವು ಇದಕ್ಕೆ ಅರಿಶಿನ ಹಾಕಿಬಿಡ್ತೀನಿ ಸ್ವಲ್ಪ. ಇನ್ನು ಕಂಪ್ಲೀಟಾಗಿ ಸ್ಮ್ಯಾಶ್ ಆಗಲಿ. ಆ ನಂತರ ಏನು ರುಬ್ಕೊಂಡಿದ್ದೇನಿಲ್ಲ ಮಸಾಲೆ, ಅದನ್ನು ಆಮೇಲೆ ಹಾಕ್ಕೊಳ್ಳೋಣ. ಈಗ ನೋಡಿರಿ, ಕಂಪ್ಲೀಟಾಗಿ ಸ್ಮ್ಯಾಶ್ ಆಗೈತಿ ಟೊಮೆಟೊ. ಸೊ ಈ ಹಂತಕ್ಕೆ ನಾವು ರುಬ್ಕೊಂಡಿರೋ ಮಸಾಲೆನ ಹಾಕೊಂಡ್ಬಿಡೋದ. ಇದು ಎಣ್ಣೆಯಾಗೆಲ್ಲ ಕಂಪ್ಲೀಟ್ ಫ್ರೈ ಆಗಬೇಕು. ಫ್ರೈ ಆದ ನಂತರ ಸ್ವಲ್ಪ ಖಾರ ಮತ್ತು ಮಸಾಲೆ ಏನಾದರೂ ಹಾಕ್ಕೊಳ್ಳೋದು. ಇದನ್ನು ಸ್ವಲ್ಪ ಎಲ್ಲ ಚಲೋ ತಂಗೆ ತಿರುವಾಡಿ ಎಣ್ಣೆಯಾಗ ಸ್ವಲ್ಪ ಎಣ್ಣೆ ಬಿಡೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋದು. ನೋಡಿರಿ, ಈ ಥರ ಕಂಪ್ಲೀಟಾಗಿ ಚಲೋ ತಂಗೆ ಎಣ್ಣೆಯಾಗ ಫ್ರೈ ಮಾಡೋದ. ಈಗ ಆಲ್ಮೋಸ್ಟ್ ನಮ್ಮದು ಕೊಬ್ಬರಿ ಮಸಾಲೆ ಚೆನ್ನಾಗಿ ಎಣ್ಣೆಯಾಗ ಫ್ರೈ ಆಗೈತಿ. ಸೊ ಈಗ ನಾವು ಈ ಟೈಮ್ಗೆ ನಮ್ಮ ಮಸಾಲೆ ಖಾರ ಹಾಕತ್ತೇನೆ. 2 ಟೇಬಲ್ ಸ್ಪೂನ್ ಹಾಕ್ತೀನಿ, because Priya ಮತ್ತು ರಿಷಿ ತಿಂತಾರು. ಸೊ ಅವ್ರು ಜಾಸ್ತಿ ಖಾರ ತಿನ್ನಂಗಿಲ್ಲ. 2 ಟೇಬಲ್ ಸ್ಪೂನ್ ಖಾರ ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ತೇನೆ ಇದ್ರೊಳಗೆ. ನೆಕ್ಸ್ಟ್ ಟೊಮೆಟೊ ಸಾಂಬಾರಿಗೆ ಮೇನಾಗಿ ಇದು ಸಾಂಬಾರು ಪೌಡ್ರ್ ಯೂಸ್ ಮಾಡ್ತೇನೆ. ಸೊ ಈ ಸಾಂಬಾರು ಪೌಡ್ರ್ ಹಾಕಿದ್ದು ಅಂದ್ರೆ ಸ್ವಲ್ಪ ಸಾಂಬಾರ ಚಲೋ ತಂಗೆ ಟೇಸ್ಟ್ ಬರ್ತೈತಿ. ಹಾಗಾಗಿ ಇದನ್ನು ಮಿಕ್ಸ್ ಮಾಡತ್ತೇನೆ. ಚಲೋ ತಂಗೆ ಮಿಕ್ಸ್ ಮಾಡಿ ಇನ್ನು ನೀರು ಹಾಕಿ ಒಂದು ಸ್ವಲ್ಪ ಕುದಿಯಾಕೆ ಬಿಟ್ಟು ಅಂದ್ರೆ ನಮ್ಮ ಟೊಮೆಟೊ ಸಾರು ರೆಡಿ ಆಯಿತು. ಇದನ್ನು ಎಲ್ಲರೂ ಅವ್ರವ್ರ ಸ್ಟೈಲ್ದಾಗ ಮಾಡ್ತಾರೆ ಟೊಮೆಟೊ ಸಾರು. ನಮ್ಮ ಮಮ್ಮಿ ಹೆಂಗೆ ಮಾಡ್ತಾಳೆ ಅಂದ್ರೆ ಕುಕ್ಕರ್ ಒಳಗೆ ಟೊಮೆಟೊನ ಕುದಿಸ್ತಾಳೆ. ಕುದಿಸಿ ಆ ನೀರು ಏನಿರ್ತೈತಲ್ಲ ಅದು ಆ ನೀರನ್ನ ಒಗ್ಗರ್ಣೆ ಕೊಟ್ಟು ಟೊಮೆಟೊ ಸಾರು ಮಾಡ್ತಾಳೆ. ಅದು ನಮ್ಮ ಮಮ್ಮಿ ಮಾಡೋ ಸ್ಟೈಲ್. ನಮ್ಮ ಅತ್ತೀರು ಹೆಂಗೆ ಮಾಡ್ತಾರೆ ಅಂದ್ರೆ ಟೊಮೆಟೊನ ಪೇಸ್ಟ್ ಮಾಡ್ತಾರೆ. ಅವರು ಪೇಸ್ಟ್ ಮಾಡಿ ಮಾಡ್ತಾರೆ. ನಾನು ಸ್ವಲ್ಪ ಹಣ್ಣಾಗಿರೋ ಟೊಮೆಟೊನ ತೊಗೊಂಡು ಇಲ್ಲೇ ಎಣ್ಣೆ ಒಳಗನ ಫ್ರೈ ಮಾಡಿ ಮಾಡ್ತೀನಿ. ಸೊ ಒಂದೇ ಮನ್ಯಾಗನ ಎಲ್ಲರೂ ಮಾಡಿದ್ರೂ ಬೇರೆ ಬೇರೆ ಥರನೇ ಮಾಡೋದು, ಸೇಮ್ ಮಾಡೋಂಗಿಲ್ಲ. ಇದು ಸ್ವಲ್ಪ ಭಾಳ ತಿಕ್ಕೈತಿ, ನಮಗೆ ಸಾರು ಸ್ವಲ್ಪ ತಿಳಬೇಕು. ಸೊ ಇನ್ನೊಂದು ಸ್ವಲ್ಪ ನೀರು ಹಾಕ್ತೇನೆ. ನಿಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳೋದ. ಸೊ ಇದು ಸಾರು ತೆಳು ಇದ್ದಷ್ಟನ ರುಚಿ ಚಂದ, ಹಾಗಾಗಿ ತೆಳುವಾಗಿದ್ರನ ಚಲೋ ಇದೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುದಿಸ್ತೇನೆ. ಆವಾಗ ಸ್ವಲ್ಪ ಕುದ್ದು ಗಟ್ಟಿ ಆಗ್ತೈತಿ. ಸೊ ಇಷ್ಟು ಸಾಕು. ಇನ್ನು ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ವು ಅಂದ್ರೆ ಟೊಮೆಟೊ ಸಾರು ರೆಡಿ. ಇದಕ್ಕೆ ಕೊತ್ತಂಬರಿ ಅಷ್ಟು ಹಾಕಿದ್ದೇನೆ. ಸೊ ಈಗ ಕುದಿಯಾಕೆ ಬಿಟ್ಟಿದ್ದೇನೆ. ಇದು ಕುದಿಲಿ, ಕುದ್ದ ತಕ್ಷಣ ಆಫ್ ಮಾಡೋಣ. ಆಮೇಲೆ ಎಲ್ರಿಗೂ ಬಿಸಿ ಬಿಸಿ ನೀರು ದೋಸೆ ಹಾಕಿ ವಿತ್ ಸಾಂಬಾರು ಜೊತೆ ಕೊಟ್ಟು ಬಿಡೋದ. ಮುಗೀತು. ಹಾಂ, ಈಗೇನು ಆಯ್ತೇನು ನೋಡಕ್ಕೆ ಬಂದು ಹಸು ಆಯ್ತು ಇಟ್ಲಗು. ಹ್ಞೂ
ಮತ್ತೆ ಆಗುದು ಇರ್ತಾವ, ಟೈಮ್ ಎಷ್ಟಾಗೈತಿ?
ಹ್ಞೂ, ಸಣ್ಣ ಹಿಡ್ದಾರ ಮತ್ತೆ ಉಕ್ಕಿ ಕುದಿಲ್ ಬಾ. ಅದು ಕುದೀತಂದ್ರೆ ಮಾಡಿಕೊಡ್ತೇನೆ ದೋಸೆ. ಅವರಿಬ್ರು ಎಲ್ಲಿ ಹೋದ್ರ?
ಮನೆಗೆ.
ಹ್ಞೂ, ಆಮೇಲೆ ಆದ ನಂತರ ಕರಿಯಾಕೆ ಬರ್ತೈತು. ಆಟ ಎಲ್ಲ ಮುಗೀತು ನೀವು ಇಬ್ರದ್ದು.
ಮುಗೀತು.
ಆಕೆ ಯಾಕೆ ಹೊಂಟಿದಾಳ?
ಹಾಕೋತ ಹೋದ ಕಾಫ್ ಮ್ಯಾಗ ಫೋನ್ ಚಡು ಬಡದ್ನಿ ಹಾಕೋತ ಹೋದ್ರು.
ಸಿಟ್ಟು ಮಾಡ್ಕೊಂಡಾಳು. ಹ್ಞೂ, ನಿಮ್ಗೆ ಹಾಕಿ ಕೊಡ್ಲಿ ಇಬ್ರಿಗೂ? ಅಯ್ಯ, ಸ್ಮೈಲ್ ಮಾಡ್ತಾನೆ. ನಿಮಗೆ ಮಾಡಲಿ ದೋಸೆ?
ಹ್ಮ್.
Okay, come.
ಮಾಡೋ ಹೋಗಲ.
ಈಗ ಇದ್ರಾಗಿಂದ ಹಿಟ್ಟು ನಮಗೆ ಇದು ಗಟ್ಟಿ ಐತಿ ಫುಲ್ಲ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ನಮಗೆ ಎಷ್ಟು ಹಿಟ್ಟು ಬೇಕು ಅಷ್ಟನ್ನ ಈಚೆ ಕಡೆ ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ನೀರು ಹಾಕಿ ಉಪ್ಪು ಹಾಕಿ ಎಷ್ಟು ಇದನ್ನು ನೀರು ದೋಸೆ ಹದ ನೋಡಿ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಇನ್ನು ಮಿಕ್ಸ್ ಮಾಡಿಕೊಂಡು ಒಂದೊಂದೇ ದೋಸೆ ಮಾಡೋದು.
ಮಿಕ್ಸ್ ಮಾಡ್ಕೊಂಡಿದ್ದೀನಿ ಚಲೋ ತಂಗೆ. ಇದಕ್ಕೆ ನಾವು ನೀರು ಎಷ್ಟು ಹಾಕ್ಕೊಳ್ಳೋದು, ಹೇಗೆ ಗುರ್ತು ಮಾಡ್ಕೊಳ್ಳೋದು ಅಂದರೆ, ಈಗ ಸ್ಪೂನಲ್ಲಿ ಇದನ್ನು ಹಿಟ್ಟು ತೊಗೊಂಡು ಹಿಂಗೆ ಅದ್ದುತ್ತೀವಲ್ಲ, ಈ ಥರ ಸ್ಪೂನಲ್ಲಿ ಇರಬೇಕು ತೆಳುವಾಗಿ. ಈ ರೇಂಜಲ್ಲಿ ಇತ್ತಂದ್ರೆ ಕರೆಕ್ಟ್ ಆಗೈತಿ ಹದ ಅಂತ ಅಂದ್ಕೊಳ್ಳೋದು. ಸೊ ಇದನ್ನು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ದೋಸೆ ತವಿ ಕಾಯೋದಕ್ಕಿಟ್ಟಿದ್ದೀನಿ. ಸೊ ಈಗ ಕಾದ ತಕ್ಷಣ ಒಂದೊಂದೇ ದೋಸೆ ಹಾಕಿಬಿಡೋದು. ಒಂದು ಸ್ವಲ್ಪ ನಿಲ್ಸಾನು.
ಅಡ್ಡ.
ಇಲ್ಲಿ ಇದನ್ನು ದೋಸೆ ತೆಗೆದು ವಿಡಿಯೋ ಮಾಡು. ನಾನು ಕಾಣ್ಬಾರ್ದು, ಅಕ್ಕಿ ಕಾಣ್ಬಾರ್ದು. ಸರಿ.
ನಾಷ್ಟಾ ಪ್ಲೇಟ್ ಎಲ್ಲ ಐತ್ಯಾ?
ಇಟ್ಟಿದ್ದೇನೆ ಗಪ್ ನಿಲ್ ಒಂದಿತ್ತೆ ಮಾಡತ್ತೀರಿ ಚಾಲು ಮಾಡಿ.
मैं मेरा नाश्ता प्लेट में खाऊंगी, किसी को भी नहीं दूंगी मैं. नहीं, किसी को भी नहीं दूंगी मैं.
ಆದ್ರೆ ಹಾಕ್ತೇನಿಲ್ಲ, ವಿಡಿಯೋ ಮಾಡತೈತಿ. ಇಲ್ಲಿ ಇದು ಹಿಡ್ಯಾಕೋ ಶಮ್ಮುನ್ ಮಾಡಿಲ್ಲ. ಹಿಂಗೆ ಮಾಡ, ಕಾಣ್ಬೇಕು. ಗಪ್ಪ ಜರ ದೀರ್ ಹಿಡಿ ಸಾನ್ವಿ, ಒಂದು ಒಂದು ವಿಡಿಯೋ ಮಾಡತಕ ನಿಲ್ಲ.
ಆತು.
ಅದ್ರೊಳಗೆ ದೋಸೆ ಹಿಡಿಸ್ತಿದ್ಯ.
ಇದನ್ನ ಸ್ಟಿಕ್ಕರ್ ತೆಗದಂತ ಹಾಕೊಂಡ್ ಗಪ್. ಈಗ ಇಲ್ಲೊಂದು ಇದನ್ನ ಕೊಡು, ಒಂದು ವಾಟಿಗಳು. ಇಲ್ಲಿ ಮಾಡತ್ತಿಲ್ಲ ವಿಡಿಯೋ ನಿಲ್ಲ. ಇದು ಹಿಂಗೆ ಮಾಡಿಸ್ತೇನೋ ಅಂತ ತಾಟ್ನೆ ಹಾಕಿ ಅಂತ ಬಂದ್ ಮಾಡಕ್ಕೆ. ಇಲ್ಲಿ ನೋಡಿ, ಇಲ್ಲಿ ನೋಡ. ಇದಂತ ಇದು ಬಿಸಿದು ಈಗ ಮಾಡಿದಂತ ಇದು.
ಅದು ಬೇಕು ನನಗೆ.
ಅದು ನಿಂಗ ತಗೋ. ಹಿಡ್ದು ಇದನ್ನ ಈ ರೀತಿ ಫೋಲ್ಡ್ ಮಾಡಿ.
ನೋಡು ಮಮ್ಮಿ, ಹಿಂಗೆ.
ಇಲ್ಲಿ ನೋಡ್ರಿ ಶಿ, ಬರಾತೈತಿ ಇಲ್ಲಿ. ವಿಡಿಯೋ ಚಾಲು ಮಾಡಿದಿಲ್ಲ ಮತ್ತೆ.
ಚಾಲು ಇಲ್ಲ ಮಮ್ಮಿ.
ಓಕೆ, ನಮ್ಮದು ನೀರು ದೋಸೆ ರೆಡಿ ಟು.
ಬಂದ.
ಸರಿ, ಬಂದ್.
ಎಟ್ಟು ಬಂದು. ಬಿಡು ಬಿಡು.
ಸಾಕ.
ಮತ್ತೆ ತಗೊಂಡ್ ಬಾ.
ಮಮ್ಮಿ, ನಾಳೆ ನಾಷ್ಟ.
ತಗೋ ರಿಷಿ ನಿನಗೆ.
ಮಮ್ಮಿ.
ವೇಟ್, ಅವ್ನು ಕೊಟ್ಟಿದ್ದೇನೆ, ಈಗ ನಿಂಗೆ ಕೊಡ್ತೇನೆ.
ಇದು ನನ್ನ ಸೈಡ್ ಊಟ ಇದೆ ಹೇಗೆ?
ಇದು ಸಾನೂನ್ ಪ್ಲೇಟ. ಸಾನೂನ್ ಪ್ಲೇಟ ಇದು ಮೊನ್ನೆ ಕೊಟ್ಟಿದ್ರಲ್ಲ ಕನ್ಯಾ ಪೂಜೆಗೆ, ಅದು ಇದು. ಸೊ ಆಕಿಗೆ ಇದ್ರಾಗನ ಹಾಕಂತ ಹೇಳಿ ಹಾಕಿ ಕೊಟ್ಟಿದ್ದೀನಿ. ತಗೊಳಮ್ಮ.
ನಿಮ್ಮ ಮಮ್ಮಿ, ಒಂದು ನಿಮಿಷ, ನನ್ನ ಡ್ರೆಸ್ ಸರಿಯಾಗಿ ಮಾಡ್ಕೊ. ಇಲ್ಲಿ.
Okay Rishi, how it is? ಹೆಂಗಾಗೈತೆ? ಚಲೋ ಆಗೈತಿ. ಇನ್ನೊಂದು ತೊಗೊಂಬರ್ಲಿ ನಿಂಗೆ ಏನೇನು? ಇನ್ನೊಂದು ಹಸಿ ತೊಗೊಂಬರ್ಲಿ. ತಿನ್ನಮ್ಮ ನೀನು, ಬೇಗ ಬೇಗ ತಿನ್ನು.
ತಿನ್ನುತ್ತೀನಿ.
ಅಮ್ಮಮ್ಮ.
ನೀರು ತೊಗೊಂಡಿಲ್ಲ ಇಬ್ಬರು?
ತಗೊಂಡಿಲ್ಲ.
ಹ್ಞೂ, ಆಯ್ತು ತಿನ್ರಿ. ಆಕಿ ಶಿಟ್ ಮಾಡ್ಕೊಂಡು ಹೋದಳು.
ಹ್ಞೂ.
ಹ್ಞೂ, ನೀವು ತಿನ್ನಂತರ ಆಕಿನ ರಿಷಿ ಕರ್ಕೊಂಬ. ಹ್ಞೂ.